ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿಯವರಿಗೆ ದೀರ್ಘದಂಡ ನಮಸ್ಕಾರವನ್ನು ಸಲ್ಲಿಸುತ್ತಾ, ಹಾಗೂ ನನಗೆ ಉಪದೇಶ ಕೊಡಿಸಿದಂಥ ಮಲ್ಲಪ್ಪ ಮಹಾರಾಜರಿಗೂ ಕೂಡ ಅವರಿಗೂ ಕೂಡ ದೀರ್ಘದಂಡ ನಮಸ್ಕಾರವನ್ನು ಸಲ್ಲಿಸುತ್ತಾ, ಹಾಗೂ ಈ ವೇದಿಕೆ ಮೇಲಿರುವಂಥ ಎಲ್ಲ ನಮ್ಮ ದುಂಡಪ್ಪ ಮಹಾರಾಜರು, ಸತ್ಯಪ್ಪ ಮಹಾರಾಜರು ಹಾಗೂ ಲಕ್ಷ್ಮಣ, ದುಂಡಪ್ಪ, ನಮ್ಮ ಸರ್ ಇವರೆಲ್ಲರೂ ಆಗಮಿಸಿದ್ದಾರೆ. ಇವರೆಲ್ಲರೂ ತಾಯಂದಿರಿಗೂ ಕೂಡ ನನ್ನ ನಮಸ್ಕಾರವನ್ನು ಸಲ್ಲಿಸಿ ಒಂದೆರಡು ಮಾತುಗಳನ್ನು ಮಾತಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನನ್ನ ನಮಸ್ಕಾರವನ್ನು ಸಲ್ಲಿಸಿ ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ಜಗತ್ತಿನ ಕೇಂದ್ರವಾದಂಥ ಇಂಚಿಗೇರಿ ಮಠ, ಅಲ್ಲಿ ಒಬ್ಬ ಮಾಧವಾನಂದ ಪ್ರಭುಜಿಯವರು ಜಗತ್ತಿನಲ್ಲಿ ಕೀರ್ತಿ ಬೆಳೆಸಿದರು. ಅವರು ಹೆಂಗಪ್ಪ ಅಂತಂದ್ರೆ, ಈ ಮಾನವ ರೂಪ ಧರಿಸಿಕೊಂಡು ಪರಮಾತ್ಮನ ಧರಿಗೆ ಬಂದಂಥದ್ದವರು. ಯಾಕಂದ್ರೆ ಅಲ್ಲಿ ಇಲ್ಲಿ ಜನ ಪ್ರತಿಯೊಂದು ಹಳ್ಳಿಗೆ ಸಪ್ತಾಹ ಮಾಡಿಸಿ ಜನರ ಭಕ್ತರನ್ನು ಉದ್ಧಾರ ಮಾಡಿ ಮಾಡ್ತಕ್ಕಂಥವ್ರು ಅವರು. ಯಾಕಂದ್ರೆ ಬರೇ ದೇವರಾಗ್ರಿ ಧ್ಯಾನ ಮಾಡೋದು ಹೇಳ್ತಿದ್ರು ಅವರು. ಆದರೂ ಕೂಡ ಅವರು ಬೇಕಾಂತ ಕಷ್ಟ ಬಂದರೂ ಕೂಡ ಅವ್ರು ಏನು ಮಾಡ್ತಿದ್ರಪ್ಪ ಅಂದ್ರೆ, ಬರೀ ಧ್ಯಾನ ಮಾಡ್ರಿ ಧ್ಯಾನ ಮಾಡ್ರಿ ಅಂತ ಹೇಳ್ತಿದ್ರು. ಆದರೂ ಒಂದು ಅವ್ರು ಜೈಲಿಗೆ ಹಾಕಿಬಿಟ್ರು ಮುಂಬೈದೊಳಗೆ. ಹಾಕಿಬಿಟ್ಟು ಕೂಡಲೇನ ನೋಡ್ರಿ, ಅವ್ರಿಗೆ ಗೌರ್ಮೆಂಟ್ ಬೇಡ ಅವ್ರ ಕೈಯಾಗಿ ಬರ್ತಿದ್ದಿಲ್ಲ. ಕಂಬಾರ ಕಡೆಯಿಂದ ಮ ಬಡಿಗ ಕಂಬಾರ ಕಡೆಯಿಂದ ಮಾಡಿಸಿ ಅವರಿಗೆ ಬೇಡಿ ಹಾಕಿದ್ರು ಅವರು. ಆವಾಗ ಮುಂಬೈ ಜೈಲಿಗೆ ಎಲ್ಲ ಭಕ್ತರು ಎಲ್ಲರೂ ಹೋದರು. ಮಲ್ಲಪ್ಪ ಮರದ್ರ, ನಾಯಕಪ್ಪ ನಮ್ಮ ಊರವ್ರು ನಾವೆಲ್ಲ ಹೋದವು. ಮಲ್ಲಪ್ಪ ಮರದ್ರ ನಮ್ಮನ್ನು ಕರ್ಕೊಂಡು ಹೋದರು. ಆದರೂ ಕರ್ನಾಟಕ ತುಂಬ ಎಲ್ಲ ಜನ ಮುಂಬೈದಲ್ಲಿ ಬತ್ತು ಬಂದಾಗ ಕರ್ನಾಟಕ ಜನ ಭಕ್ತರು ಬಂದಾರ ತಿಳ್ಕ್ಯಾರಿಂದ ಅವ ಜೈಲರ್ ಸಾಹೇಬ ಕರ್ಕೊಂಬಂದ. ಕರ್ಕೊಂಬಂದ ಕೂಡಲೇ ದೇವ್ರಿಂಗೆ ಬಂದರು, ಬೇಡಿ ಹಾಕೊಂಡ ಬಂದರು. ಎಲ್ಲರೂ ಆರತಿ ಮಾಡಕತ್ತಿರ. ಹೇ ಚಿದಾನ್ ದೇಗ ದೇವ ತೂಜೆ ವಿಸರನವ ಗುಣಗಾಯಿ ಯಾವಡಿ ಹೇ ತುಮಾಜಿ ಸರ್ವ ಜೋಡಿ ನಲಿಗೆ ಮುಕ್ತಿ ಜನ ಸಂಪದ ಸಂತ ಸಂಘ ದೇವಿಗದ ತುಕಾಮಣೆ ಗರ್ಭವಾಸೆ ಸುಖಗಲ ಮವ ಇಷ್ಟಂದ ರಾಜಾದ್ರಾ ಸದ್ಗುರುನಾಥ ಬಾಹುಸೈ ಮಹಾರಾಜ್ ಕಿ ಜೈ, ರಾಜಾದ್ರಾ ಸದ್ಗುರುನಾಥ ಗಿರಿಮಲ್ಲೇಶ್ವರ ಮಹಾರಾಜ್ ಕಿ ಜೈ ಅಂದಾಗ ಬೇಡ ಕೈಯನ್ನು ಬಿಚ್ಚಿ ಬಿದ್ದು ರೀ. ಸಾಕ್ಷಾತ್ ನಮ್ಮ ಕಣ್ಣ ಕಂಡವು. ಇದು ಹಂತಂತ ಅಲ್ಲ, ಕೈಯಾನು ಬೇಡಿ ಬಿಚ್ಚಿ ಬಿ ಯಾರಿಗೆ ಬಿ ಬೇಡಿ ಹಾಕಿದ್ದು ಯಾರಿಗೂ ಬಿಚ್ಚಿಲ್ಲ, ನಮ್ಮ ದೇವರು ಮಾತ್ರ ಅವ್ರ ಕೈಯನ್ನು ಬಿಚ್ಚಿ ಬಿದ್ದುದು. ಹಂಗ ಅವತಾರ ಪುರುಷ ರಾಮ ಅವತಾರ ಕಾಲಕ್ಕೆ ರಾಮ ಆಗಿ ಬಂದ, ಕೃಷ್ಣ ಅವತಾರ ಕಾಲಕ್ಕೆ ಕೃಷ್ಣ ಆಗಿ ಬಂದ, ಕಲಿಯುಗದಾಗ ಮಾಧವಾನಂದ ಪ್ರಭುಜಿ ಅವರಾಗಿ ಬಂದರು, ಬಸವಣ್ಣವರಾಗಿ ಬಂದರು. ಈ ಎಲ್ಲ ಅವತಾರ ಬಂದು ತಾಳಿ ಬಂದವು ನಾನು ಅಂತ ಹೇಳ್ತಿದ್ರು ದೇವರು. ಸಣ್ಣದಲ್ರಿ ಇದು. ದೇವ್ರ ಅಷ್ಟಷ್ಟ ಉಪಕಾರ ಮಾಡಿಲ್ಲ. ಏನೋ ಒಂದು ಅಲ್ಲಿ ಕಾಶ್ಯಪದ ಡ್ರೈವರ್ ಇದ್ದ, ಇಂಚಗೇರಿಯಿಂದ ಬರ್ತಿದ್ರು, ಹಾದಾಗ ಎಣ್ಣೆ ಆಗಿಬಿಡ್ತ್ರಿ. ಆದಾಗ ಯಪ್ಪ ಎಣ್ಣೆ ಆತ್ರಿ ಅಂದ. ಏ ಅಲ್ಲಿ ಇಸ್ಕೋರೋ ಒಂದು ಕೂಡ ನೀರ ಎಂದ ಅಂದ್ರೆ ದೇವ್ರಂದ್ರೆ. ಆವಾಗ ಒಂದು ಕೂಡ ನೀರು ಇಸ್ಕೊಂಬಂದ ಆ ಎಣ್ಣೆ ಟಾಕ್ಯಕ್ಕೆ ನೀರು ಹಾಕಿದ್ರಿ. ನೀರು ಹಾಕಿ ಚಾಲೂ ಮಾಡಂದ್ರೆ ದೇವರು ಚಾಲೂ ಆತ್ರಿ. ನೋಡ್ರಿ ಎಷ್ಟು ಅವತಾರ ಪುರುಷ ಭೂಮಿಗೆ ಬಂದ ಭಗವಂತ ಪ್ರತಿಯೊಂದು ಹಳ್ಳಿಗೆ ಸಪ್ತಾಹ ಮಾಡಿಸಿದ, ಭಕ್ತರನ್ನು ಉದ್ಧಾರ ಮಾಡಿದಂಥ ಮತ್ತು ಇದ್ರು ಅವರು. ಸಾದಾ ಸೀದಾ ಖಾದಿ ಟೊಪ್ಪಿಗೆ ಖಾದಿ ಟೊಪ್ಪಿಗೆ ಖಾದಿ ಡ್ರೆಸ್ ಗಾಂಧಿ ಟೊಪ್ಪಿಗೆ ಧರಿಸ್ಯಾರ ಅವತಾರಕ. ಖಾದಿನ ಧರಿಸಿದ್ರ ಅವರ ಸಿಂಪಲ್ ಸಾದಾ ಸೀದಾ, ಏನೊಂದು ಅವ್ರು ಬೇಡ್ತಿದ್ದಿಲ್ಲ. ಪ್ರತಿಯೊಂದು ಊರಿಗೆ ಹಜರಾಗವ್ರನ್ನ ಇದೆಲ್ಲ ಒಟ್ಟು ಮಾಡ್ಕೋತ ಬಂದಿದ್ರು. ಇಲ್ಲಿ ಆ ಊರು ಮರುವಾಗೈತೆ ನಮಗೆ. ಇಲ್ಲಿ ಕರೋಶಿ ಈಚೆ ಕಡೆ ಹೆಣ್ಮಗಳು ಹಡ್ಯಾಕ ಕೂತಿದ್ಲತ್ತ. ಇಂಚಗೇರಿಯಾಗ ಅಲ್ಲಿ ಹುಬ್ಬಳ್ಳಿ ಒಳಗೆ ಸಪ್ತಾಹ ಮುಗಿಸಿ ಬಂದರು, ದೇವ್ರು ತಯಾರಾಗಿದ್ರು. ಅವ್ರಿಗೆ ಇಲ್ಲಿ ಮೂರು ದಿನ ಆತ ಹೆಣ್ಮಗಳು ಹಡ್ಯಾಕ ಕೂತಿದ್ಲು. ಬೆಂಡವಾಡ, ಹಾಂ ಬೆಂಡವಾಡದಾಗ ನೋಡ್ರಿ, ಬೆಂಡವಾಡದಾಗ ಹೆಣ್ಮಗಳು ಹಡ್ಯಾಕ ಕೂತಿದ್ಲು. ಆವಾಗ ದೇವ್ರಿಗೆ ಅಲ್ಲಿ ಅರುವ ಮೂರು ದಿನ ಆತು ಹೆಣ್ಮಗಳು ಕೂತಾಳು, ಹಡಿವಳು, ಮಾದೇವಪ್ಪ ಹೆಂಗೆ ಮಾಡುದು ಯಪ್ಪ ಅಂಥೇಳಿ ಅವ್ರು ಧ್ಯಾನ ಮಾಡ್ತಿದ್ರು. ಮಾಡೋ ಟೈಮ್ದಾಗ ಅವ್ರಿಗೆ ಅರುವಾತ. ಅಲ್ಲಿ ಅರುವಾದ ಕೂಡಲೇ ಕಾಶಪ್ಪ ಚಾಲೂ ಮಾಡಪ್ಪ ಗಾಡಿ ಅಂದ್ರೆ ಸಪ್ತಾಹ ಮುಗಿಸ್ಕೊಂಡು ಹಾದ್ಯಾಗ ಬಂದ್ರೆ ಚಿಕ್ಕೋಡಿ ಹೊಡಿ ಅಂದ್ರೆ ಗಾಡಿ. ಚಿಕ್ಕೋಡಿಂದ ಒಟ್ಟು ಬೆಂಡವಾಡಕ್ಕೆ ಬಂದ್ರೆ ಅವ್ರ ಹುಬ್ಬಳ್ಳಿಯಿಂದ ಚಿಕ್ಕೋಡಿ ಚಿಕ್ಕೋಡಿ ಬೆಂಡವಾಡಕ್ಕೆ ಬಂದು ಅಲ್ಲಿ ಏನು ಮಾಡ್ರಿ, ಮಂದೆಲ್ಲ ಭಯಂಕರ ಕೂಡಿತ್ತು. ಮೂರು ದಿವಸ ಹೆಣ್ಮಗಳು ಕೂತಿದ್ಲು. ಆವಾಗ ದೇವ್ರು ಬಂದ್ರೆ ದೇವ್ರು ಬಂದ್ರು ಕೂಡ ಎಲ್ಲ ಕ ನಮಸ್ಕಾರ ನಮಸ್ಕಾರ ಮಾಡಿರು. ಅವ್ರು ಹೇಳ್ರಿ, ದೇವ್ರ ನನಗೆ ಭಾಳ ದನವಾಗೈತಿ, ನನಗೆ ಬಿಸಿನೀರು ಕಾಸ್ರಿ ಅಂತ ಹೇಳ್ಬಿಟ್ರು. ಅಂದ ಕೂಡಲೇ ಹ್ಞೂ ಯಪ್ಪ ಅಂದರು, ನೀರು ಕಾಸರು. ಕೊಬ್ಬರಿ ಎಣ್ಣೆ ತರಿಸ್ರಿ ಅಂದ್ರೆ ದೃಷ್ಟಾಂತ ಇದೆ, ಕೊಬ್ಬರಿ ಎಣ್ಣೆ ತರಿಸಿದರು.
ಅಂದ್ಕೊಡ್ಲೇನೆ ಎಲ್ಲ ಆಗೈತ್ರಿಯಪ್ಪ ಅಂದರು. ಹಾಂ, ನಾ ಏನು ಜಳಕ ಮಾಡೋದು ಅಂತೇಳಿ ಅಂದರು. ಕುಡಿಯಾಕ ನೀರು ಕೊಡ್ರಿ ಅಂದರು. ನೀರು ಕುಡಿಯಾಕ ನೀರು ಇಸ್ಕೊಂಡಾರು, ಅರ್ಧ ಕುಡ್ದಾರು, ಅರ್ಧ ನೀರ ಆ ಹೆಣ್ಮಗಳು ಕುಡ್ಸತ್ ಕೊಟ್ಟರು. ಕೊಟ್ಟು ಕೂಡ್ಲೇನ ಹೆಣ್ಮಗಳು ನೋಡ್ರಿ, ಈಗ ನೀರು ಕುಡಿದ್ರು, ಇಲ್ಲಿ ಟ್ಯಾತ್ ಕೂಸು ತೆಳಗೆ ಬಿತ್ತು, ದೇವ್ರು ಹೋಗಿಬಿಟ್ರು, ನಿಂದಿರ್ಲಿಲ್ಲ ಅಲ್ಲಿ. ಯಪ್ಪ ಭಗವಂತ ಮಾದೇವ ಬಂದು ನಮ್ಮನ್ನ ಉಪಕಾರ ಮಾಡಿದ್ವು ಯಪ್ಪ, ನನ್ನ ಮಗಳು ಸಾಯ್ತಿದ್ಲು, ನೀ ಉಳಿದಪ್ಪ ಅಂತ ಹೇಳ್ಕೆರಿಂದ ಇದನ್ನು ಮಾಡಿದ್ರು. ಭಾಳ ಇದು ಅಂತಃಕರಣ ಮಾಡಿದ್ರು ಅವ್ರು. ಕಣ್ಣಾಗ ನೀರ ಸೋರಾಕಿದ್ದು. ದೇವ್ರು ಹೆಂಗಿರ್ತಾನಪ್ಪ ಅಂದ್ರೆ ಭಾಳ ಗುರು ಅಂದ್ರೆ ಭಾಳ ದೊಡ್ಡವ, ತಂದೆ ತಾಯಿಕ್ಕಿಂತ ಕೋಟಿ ಪಟ್ಟಿರ್ತಾನ ಗುರು ಅಂದ್ರೆ. ಮುಂದೆ ಗುರಿ ಇರಬೇಕು, ಮುಂದೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರ್ಬೇಕಂತಾರೆ. ಹಂಗೆ ಆ ಟೈಪ್ ದೇವ್ರು ಎಲ್ಲಿ ಬೇಕಾದಲ್ಲಿದ್ರು ಬರೀ ನೆಂಪು ತೆಗೆದ್ರೆ ಅಲ್ಲಿ ಮುಟ್ಸುತ್ತ ಅವ್ರಿಗೆ. ಭಕ್ತರ ಕಷ್ಟಗಳು ಆಲಿಸ್ತಿದ್ರು ಅವರು. ಮತ್ತು ಪ್ರತಿಯೊಂದು ಊರಾಗ ಸಪ್ತಾಹ ಮಾಡಿದವರು ಅಂದ್ರೆ ನಮ್ಮ ದೇವ್ರನ್ನ. ಇಂಚಗೇರಿ ಮಠ ಬೆಳಕಿಗೆ ಬೆಳಕಿಗೆ ತಂದಾರು ಅಂದ್ರೆ ನಮ್ಮ ದೇವ್ರನ್ನ. ಅದಕ್ಕೆ ಈಗ ಶಿಶುನಾಳ ಶರೀಫ್ ಸಾಹೇಬರು ಮತ್ತು ಹುಣ್ಣಿಮೆ ದಿವಸ ಕುಂದಿ ಇದ್ರ ಕುಂದಗೋಳದಾಗ ಹುಣ್ಣಿಮೆ ದಿವಸ ಅಮಾಸೆ ದಿವಸ ಹುಣ್ಣಿಮೆ ಚಂದ್ರಾಮನ ಉದಿ ಮಾಡ್ಯಾರ ಅವರು. ಶಿಶುನಾಳ ಶರೀಫ್ ಸಾಹೇಬರು ಹುಣ್ಣಿಮೆ ದಿವಸ ಅಮಾಸೆ ದಿವಸ ಚಂದ್ರಾಮನ ಉದಯ ಮಾಡ್ಯಾರ ಅವ್ರು. ಅಂಥವ್ರಿಗೆ ದೇವ್ರಂದಿಲ್ಲ, ನಮ್ಮ ದೇವರಿಗೆ ಮಾಧವಾನಂದ ಪ್ರಭುದೇವ್ರಿಗೆ ದೇವ್ರು ಅಂದರು. ಸಿದ್ಧಾರೂಢರಿಗೆ ಅಂದಿಲ್ಲ. ಅತನಿಯೊಳಗೊಂದು ಘಟನಾ ಆತು. ಶಿವಯೋಗಿ ಅತನಿ ಮುರುಗೇಂದ್ರ ಸ್ವಾಮಿಗಳಿದ್ದರು ಮೊದಲ. ಜಾತ್ರೆ ನಡೆದತಿ, ಜನ ಭಯಂಕರ ಉಣ್ಣಾಕ ಕೂತತಿ, ಗಾಳಿ ಮಳಿ ಎಲ್ಲ ಬಂದ್ಬಿಡ್ತತ್ತ. ಆಗ ನಿಮ್ಮ ಭಕ್ತರು ಹೋಗಿ ಹೇಳಿದರು. ಏನು ಹೇಳಿದರು? ಯಪ್ಪ ಗಾಳಿ ಮಳಿ ಭಾಳ ಬಂದತಿ ಅಂದ್ರೆ. ಹೊರಗೆ ಬಂದವ್ರನ್ನ ಏನು ಮಾಡಿರು? ಯಪ್ಪ ಭಗವಂತ ಈ ಮಂದೆಲ್ಲ ಊಟ ಮಾಡ್ಲಿಪ್ಪ, ನೀ ಎರಡು ಸಮಾಧಾನ ಮಾಡಪ್ಪ ಯಪ್ಪ ಅಂತೇಳಿ ಕೈ ಮುಗಿದಕ್ಕಾಗಿ ಮಳಿ ನಿಂತು ಬಿಡ್ತು. ಅಂಥವ್ರಿಗೆ ದೇವ್ರಂದಿಲ್ಲ, ನಮ್ಮ ಮಾಧವಾನಂದ ಪ್ರಭುದೇವ್ರಿಗೆ ದೇವ್ರಂದ್ರು. ನೋಡ್ರಿ ಎಷ್ಟು ಶಕ್ತಿ ಇರಬೇಕು. ದೇವ್ರತಿ ಭೂಮಿ ಮೇಲೆ ಯಾರು ಅನಿಸ್ಕೊಂಡಿಲ್ಲ. ನಮ್ಮ ಇಂಚಿಗೇರಿ ಸಮರ್ಥ ಸದ್ಗುರು ಮಾಧವಾನಂದ ಪ್ರಭುದೇವ್ರಿಗೆ ದೇವ್ರಂದ್ರು ಅವರು. ಭಗವಂತ ಭೂಮಿಗೆ ಬಂದ ಎಲ್ಲ ಅವತಾರದಾಗಿದ್ದಾರೆ ಬಂದವನು ಅವನ, ಭಕ್ತರ ರಕ್ಷ ರಕ್ಷಣೆ ಮಾಡಿದವನು ಅವನ. ಒಂದು ದಿವಸ ಇಲ್ಲಿ ಶಿಶುನಾಳದಾಗ ಗುರು ಗೋವಿಂದ ಭಟ್ರು ಒಂದು ತಿಂಗಳ ಪರ್ಯಂತವಾಗಿ ಪ್ರವಚನ ನಡೆದಿತ್ತು. ಆಗ ಶರೀಫರು ಹತ್ತು ವರ್ಷದವ್ರು ಇದ್ರು, ಹತ್ತೇ ವರ್ಷ. ಒಂದು ತಿಂಗಳ ಪರ್ಯಂತ ಕೇಳಾಕ ಬಂದರು. ಒಂದು ತಿಂಗಳ ಪರ್ಯಂತ ಗುರು ಗೋವಿಂದ ಭಟ್ರು ಒಂದು ತಿಂಗಳ ಪರ್ಯಂತ ಅದನ್ನು ಪ್ರವಚನ ಮಾಡ್ತಿದ್ರಲ್ಲ, ಅದನ್ನು ಕೇಳಿ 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 ಕಿವಿಯೊಳಗೆ ಮನುಷ್ಯನಾಗ ತುಂಬಿಕೊಂಡು ಶರೀಫ್ರ ಹತ್ತು ವರ್ಷ ಅವರಿದ್ರಾಗ ತುಂಬ್ಕೊಂಡ್ರು. ತುಂಬ್ಕೊಂಡು ಕೂಡಲೇ ಒಂದು ತಿಂಗಳು ಮುಗೀತು. ಮುಗಿದ ಕೂಡಲೇ ಅವ್ರು ತಮ್ಮ ಊರಿಗೆ ಹೋಗ್ಬಿಟ್ರು, ಅವ್ರ ಕಳ್ಸಕ್ಕೆ ಹೋಗ್ಬಿಟ್ರು ಅವ್ರ. ಆವಾಗ ಶರೀಫ್ರು ಏನು ಹೇಳ್ತಾರೆ ತಂದೆಗೆ, ಯಪ್ಪ ನಾನು ಅಪ್ಪಾರು ಕೂಡ ಹೋಗ್ಬೇಕತ್ತನು, ನಿನ್ನ ಇಚ್ಛೆ ಹಂಗೈತಪ್ಪ ಅಂತೇಳಿ ತಂದಿನ ಶರೀಫ್ರು ಕೇಳಿದರು. ಅವ್ರಂದರು, ನಾವ ಮುಸಲ್ಮಾನ್ರ, ಅವರರೇ ಬ್ರಾಹ್ಮಣರ, ಹಾಗಾಗಿ ನಮ್ಮನ್ನು ಹೆಂಗೆ ಅಲ್ಲಿ ಕರ್ಕೋತಾರ ಅವರ ಅಂತೇಳಿ ವಿಚಾರ ಮಾಡಿರು. ಇಲ್ಲ, ಏ ನಾವು ಏನಂಬುದು ಹೋಗುನು, ನನಗೆ ಯಾಕೋ ತಡ್ಕೊಳಕ್ಕಾಗಲ್ಲಪ್ಪ ಅಂತ ಹೇಳಿದ. ಹೇಳಿದ ಕೂಡಲೇನ ಆವಾಗ ಹೋಗಿ ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿದ ಕೂಡಲೇ ಸ ಶರೀಫ್ರ ತಂದೆ ಹೇಳ್ತಾನ, ಯಪ್ಪ ಭಾಳ ಮುಗಿಸ್ತು, ಸ್ವಲ್ಪರಾಗ ಮುಗಿಸ್ತನು. ಏನು ಹೇಳ್ರು, ಯಪ್ಪ ನನ್ನ ಮಗ ನಿಮ್ಮ ಮಠದೊಳಗೆ ಇಡ್ಬೇಕಂತ ಮಾಡೇನ್ರಿ, ಮತ್ತು ಹೆಂಗ್ರಿ ಅಂತ ಕೇಳಿದ್ರ. ಆವಾಗ ಅವ್ರೇನು ಹೇಳ್ತಾರೋ, ಜಾತಿ ಭೇದ ಇಲ್ಲ, ಜಾತಿ ಭೇದ ಇಲ್ಲದಲ್ಲಿ ಜ್ಞಾನ ಇಲ್ಲ ರೀ, ಸದ್ಗುರು ಸಂಗಯ್ಯನವರು ತಿಳಿದು ನಡೆದಿದ್ರಿ. ಅವರೇ ಗುರು ಗೋವಿಂದ ಭಟ್ರು ಏನು ಹೇಳಿದರು, ಜಾತಿ ಭೇದ ಇಲ್ಲ, ಇಡುವ ಇಟ್ಪ ಇರಲಿ ಇಡಂದ್ರ. ಆವಾಗ ಗುರುವಿನ ಕಡೆ ದುಡುಕಿ ಮಾಡಿ ಗುರು ಕೊಟ್ಟಂಥ ಉಪದೇಶ ಧ್ಯಾನ ಮಾಡ್ಕೋತ ಏನು ಮಾಡಿದ್ರಪ್ಪ ಅಂತಂದ್ರೆ ಇಪ್ಪತ್ತು ವರ್ಷ ಸೇವೆ ಮಾಡ್ಯಾರ ಅವ್ರು. ಯಾರ್ದು? ಗುರು ಗೋವಿಂದ ಭಟ್ರದು ಇಪ್ಪತ್ತು ವರ್ಷ ಸೇವೆ ಮಾಡ್ಯಾರ ಅವ್ರ. ಇಪ್ಪತ್ತು ಆಗ ಹತ್ತು ವರ್ಷ, ಇದು ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಆತ್ರಿ ಅವ್ರಿಗೆ ವಯಸ್ಸ. ಮೂವತ್ತು ವರ್ಷ ಆತು. ಅಟ್ರೊಳಗೆ ಶರೀಫನ ತಂದೆ ತಾಯಿ ವಯಸ್ಸಾಗಿತ್ತು. ಅವ್ರು ಹೋಗಿ ನಿನ್ನ ಮಗನ ಕರ್ಕೊಂಬರ್ನು, ಇನ್ನೊಂದು ಲಗ್ನ ಮಾಡೋಣ ಅಂಥೇಳಿ ಹೇಳಿದ್ರು ಅವ್ರು. ಮನಸ್ಸಿನಾಗ ಮಾಡಿ ಶರೀಫ್ರ ತಂದೆ ಕರ್ಯಾಕೆ ಹೋದರು. ಆ ಟೈಮ್ದಾಗ ಕರ್ಕೊಂಡು ಹೋಗಪ್ಪ ನಿನ್ನ ಮಗನ ಕರ್ಕೊಂಡು ಹೋಗ್ರಿ ಅಂತ ಹೇಳಿದರು. ಆಗ ಅವ್ರಿಗೂ ಅವರು ಗೋವಿಂದ ಭಟ್ರು ಏನಾಗಿತ್ತಪ್ಪ ಅಂತಂದ್ರೆ ವಯಸ್ಸಾಗಿತ್ತು, ಕಫ ದಮ್ಮು ಎಲ್ಲ ತುಂಬಿತ್ತು, ಅವರು ನೆಲ ಹಿಡ್ದಿದ್ರು. ಹಿಡ್ದಾಗ ಕರ್ಕೊಂಡು ಹೋಗಪ್ಪ ಅಂತ ಅಂದ್ಕೂಡಲೇ ಮತ್ತೆ ನೀವು ಏನು ಮಾಡಕ್ಕೆ ಬರುತ್ತೆ, ಏನು ಮಾಡೋಕ್ಕೆ ಬರಲಿಲ್ಲ. ಆವಾಗ ಮನೆಗೆ ಬಂದರು. ಬಂದ ಕೂಡಲೇ ಆವಾಗ ಶರೀಫರಿಗೆ ಸ್ವಲ್ಪ ಜಾಸ್ತಿ ಹೆಚ್ಚಾತು, ಅಸ್ತಮಾ ಜಾಸ್ತಿ ಹೆಚ್ಚಾಗಿ ಆವಾಗ ಇನ್ನು ಹೆಂಗಪ್ಪ ಇನ್ನು ಶರೀಫರೇ ಹೋಗಿಬಿಟ್ಟ ಅಂತೇಳಿ ಅವ್ರು ಧ್ಯಾನ ಮಾಡ್ತಿದ್ರು. ಕಡೆಗೆ ಬಹಳ ತ್ರಾಸ ಆಕತ್ತು. ತ್ರಾಸ ಹಾಕಿದ ಕೂಡಲೇನ ಆವಾಗ ಏನು ಮಾಡ್ರಪ್ಪ ಅಂತಾರ, ಅವು ಗುರುಗಳು ಏನು ಮಾಡ್ರು, ಶರೀಫ ಅಂತ ಕೂಗಿಬಿಟ್ರು ಅವ್ರು ಅಲ್ಲೇ ಮನ್ಕೊಂದಲ್ಲೇನ.
ಕೂಗಿದ ಕೂಡಲೇ ಆವಾಗ ಯಾಕೋ ನನ್ನ ಗುರು ಯಾಕೋ ಕರೆದಾನು. ಶರೀಫ್ಗೆ ಅಲ್ಲಿ ಅರುವತ್ತು ನೋಡ್ರಿ, ಇಲ್ಲಿ ಕೂಗಿದ್ದು ಅಲ್ಲಿ ಅರುವತ್ತು. ಎಷ್ಟು ಗುರು ಶಿಷ್ಯರ ಸಂಬಂಧ, ಗುರು ಅಂತ ಭಾಳ ಅಂತಃಕರಣ. ಅಂದಾಗ ಬಂದ ಓಡೋಡಿ ಬಂದ, ಯಾಕೋ ಯಪ್ಪ ಅಂದ, ನನ್ನ ವಯಸ್ಸಾಗೈತಿ, ಇನ್ನು ಉಳಿದಿಲ್ಲ ಶರೀಫ, ಹೆಂಗೆ ಮಾ ನಾ ಉಳಿದಿಲ್ಲ ಅಂತ ಹೇಳಿಬಿಟ್ರು ಅವ್ರು. ಹೆಂಗೆ ಹೇಳಿದಾಗೈತಿ ನಾ ಕಳೀತನು ಹೇಳಿಬಿಟ್ರು. ಹೇಳಿಕೊಳ್ಳೆ ಭಾಳ ಅಳಾಕೈತಿ ಶರೀಫ. ಅಳಬೇಡ ಮಗನ, ಅಳಬೇಡ ಅಂತಂದ್ರು. ಆದರೂ ದುಃಖ ಕೇಳಿಲ್ಲ, ದುಃಖ ಭಯಂಕರ ಬರಾಕೈತು. ಆಗ ಗುರುಗಳು ಏನು ಮಾಡ್ರು, ನನಗೆ ಶರೀಫ ನನಗೆ ವಾಂತಿ ಆಕೈತಿ ಓದ್ ಕೇಳ್ರಿ ಅವ್ರು. ಅಂದಾಗ ಅವ್ರೇನು ಹೇಳಿದರು, ವಾಂತಿ ಆಕತ್ತಂದಾಗ ಪಟ್ನ ಏನು ಮಾಡ್ರು, ಅಲ್ಲಿ ಏನು ಹುಡುಕಾಡ್ರೆ ಸಿಗಲಿಲ್ಲ. ಅದಕ್ಕೆ ಯಪ್ಪ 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 ಗುರುವೇ ನನ್ನ ಕೈ ಒಳಗೆ ಮಾಡಯಪ್ಪ ಅಂದ್ಬಿಟ್ರು. ಪಟ್ನ ವಾಂತಿ ಆಗಿಬಿಡ್ತಾರೆ. ವಾಂತಿ ಆಗಿಬಿಡ್ತು. ಬಕ್ಷಾಗ ಹಿಡ್ಕೊಂಡ ಅಲ್ಲೇ ಇಲ್ಲೇ ಅವ್ ಹೇಳ್ದ, ಇದನ್ನ ಸರಿಪಾ ಯಾರು ತುಳಿಬಾರ್ದ ಜಾಗದಾಗ ಚೆಲ್ಲಬೇಕಪ್ಪ ಹೇಳಿಬಿಟ್ರ. ಯಾರು ತುಳಿಬಾರ್ದ ಜಾಗದಾಗ ಚೆಲ್ಲಬೇಕು ಅಂದರು. ಹ್ಞೂ ಯಪ್ಪ ಅಂದ. ಹೊರಗೆ ತೊಗೊಂಡು ಹೋದ. ಆ ಕಡೆ ಈ ಕಡೆ ನೋಡ್ತಾನು, ಏನೂ ವಿಚಾರ ಬರಂಗಿಲ್ಲ. ಹಿಂದಡೆ ವಿಚಾರ ಬತ್ರಿ ಅವಾಗ ಶರೀಫ್ಗ. ಏನು ವಿಚಾರ ಬಂತು? ಗುರು ಹೇಳ್ಯಾನ ಇದನ್ನು ಯಾರೂ ತಿಳಿಬಾರ್ದ ಜಾಗದಾಗ ಚೆಲ್ಲಪ್ಪ ಅಂತ ಹೇಳ್ಯಾನು ಅಂದ ಕೂಡಲೇ ತಾನ ಅದನ್ನು ಸ್ವೀಕಾರ ಮಾಡಿ ಘಟ ಘಟ ಕುಡಿದು ಬಿಟ್ಟ ಶರೀಫ್ರು. ಕುಡಿದ್ರು. ಕುಡಿದು ಕೂಡಲೇ ಮತ್ತೆಲ್ಲ ಕೈ ಒರೆಸ್ಕೊಂಡು ಬಂದ. ಬಂದ ಕೂಡಲೇನ ನಮಸ್ಕಾರ ಮಾಡಿದ. ಯಪ್ಪ ಇನ್ನು ನಂದು ಮುಗೀತು, ನಾ ಏನು ಇದೇ ಬಿಡ್ತನೋ, ನಾನು ದಪ್ಪನ ಮಾಡ್ರಿ ಅಂತ ಹೇಳಿಬಿಟ್ರು. ಅಂದಾಗ ಚೆಲ್ಲಿದ ಅಂದ್ರೆ, ಯಪ್ಪ ಯಾರು ತುಳಿಬಾರ್ದ ಜಾಗದಾಗ ಚೆಲ್ಲೇನಿ ಅಂದ್ಬಿಟ್ರು. ತಲೆ ಮೇಲೆ ಹಸ್ತ ಇಟ್ರು ನೋಡ್ರಿ. ಜಗತ್ತಿನಾಗ ಸೂರ್ಯ ಚಂದ್ರ ಇರುವವರೆಗೆ ನಿನ್ನ ಕೀರ್ತಿ ಬೆಳಗಲಿಪ್ಪ ಮಗನ ಅಂದ್ಬಿಟ್ರು ಅವ್ರಿಗೆ. ಸೂರ್ಯ ಚಂದ್ರ ಇರುವವರೆಗೆ ನಿನ್ನ ಕೀರ್ತಿ ಬೆಳಗಲಿ ಮಗನ ಅಂದಾಗ ಈಗಾದರೂ ಸೂರ್ಯ ಚಂದ್ರ ಇರುವವರೆಗೆ ಅವ್ರ ಕೀರ್ತಿ ಬೆಳಗತಿ. ಸಾದಾ ಅಲ್ಲ, ಗುರು ಅಂದ್ರೆ ಭಾಳ ದೊಡ್ಡ ಇರ್ತಾನು, ಅಂತಃಕರಣ ಭಾಳ ಇರ್ತೈತಿ, ತಂದೆ ತಾಯಿಗಿಂತ ಕೋಟಿ ಪಟ್ಟು ಹೆಚ್ಚಿರ್ತಾನಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸಿ ಮತ್ತು ನಮ್ಮ ಸತ್ಯಪ್ಪ ಮಹಾರಾಜರಿಗೆ ಮತ್ತು ದುಂಡಪ್ಪ ಮಹಾರಾಜರಿಗೆ ಅವಕಾಶ ಮಾಡಿಕೊಡು ಅಂತೇಳಿ ತಮ್ಮೆಲ್ಲರ ಕಳಕಳಿಯಿಂದ ಬೇಡಿ ಮತ್ತೊಮ್ಮೆ ತಾಯಿಯಂದಿರಿಗೆ ಅಣ್ಣ ತಮ್ಮಂದಿರಿಗೆ ನಮಸ್ಕಾರ ಸಲ್ಲಿಸಿ ನನ್ನ ಎರಡು ಮಾತುಗಳಿಗೆ ನಾನು ವಿರಾಮ ಕೊಡ್ತೀನಿ. ರಾಜಾದ್ರ ಸದ್ಗುರುನಾಥ ಮಾಧವಾನಂದ ಪ್ರಭು ಕಿ, ರಾಜಾದ್ರ ಸದ್ಗುರುನಾಥ ಗಿರಿಮಲ್ಲೇಶ್ವರ ಮಹಾರಾಜ್, ರಾಜಾದ್ರ ಸದ್ಗುರುನಾಥ ಗುರುಪುತ್ರೇಶ್ವರ ಮಹಾರಾಜ್ ಕಿ, ರಾಜಾದ್ರ ಸದ್ಗುರುನಾಥ ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮ ಪಾರ್ವತಿ ಶಿವರ ಮಹಾದೇವ್.